ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅನ್ಕೋತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲು ಶೇಂಗಾ ಚಟ್ನಿ ಮಾಡಿ ನಾನು ನಿಮ್ಗೆ ತೋರಿಸ್ಬೇಕಂತ ಮಾಡೀನಿ. ನಮ್ಮಮ್ಮ ಊರಲ್ಲಿ ಇದನ್ನು ಒಳ್ಳಲ್ಲಿ ಕೊಡ್ತಾರೆ, ನಾನು ಇಲ್ಲಿ ಒಳ್ಳಲ್ಲಿ ಕೊಟ್ಟಿಲ್ಲ, ಮಿಕ್ಸರಲ್ಲಿ ಹಾಕಿ ತೋರಿಸ್ತೀನಿ. ಶೇಂಗಾ ಚಟ್ನಿಗೆ ಏನೇನು ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಮಾಡಿ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಈಗ ಶೇಂಗಾನ ಹುರ್ಕೋಣ. ಹಸಿ ಶೇಂಗಾದು ನಾನು ಒಂದು ಎರಡು ಬೌಲಷ್ಟು ಇಲ್ಲಾಂದರೆ ಎರಡು ಕಪ್ಪಷ್ಟು ಕಡಾಯಿ ಒಳಗಡೆನೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಹುರ್ಕೋಬೇಕು. ಇಲ್ಲಾಂದರೆ ಫುಲ್ ಒಟ್ಟಿಗೆ ಹುರ್ಕೊಂಡ್ರೆ ದೊಡ್ಡ ಕಡಾಯಿ ತೊಗೋಬೇಕು. ನಾನು ಚಿಕ್ಕದಾಗಿ ತೊಗೊಂಡ್ಬಿಟ್ಟು ಎರಡು ಸಲ ಹುರ್ಕೋತೀನಿ. ಇಲ್ಲಾಂದರೆ ಒಂದೊಂದು ಸಲ ಒಂದೊಂದು ಹಸಿಯಾಗಿ ಉಳಿದು ಉಳಿದು ಬಿಡ್ತವೆ, ಇಲ್ಲಾಂದರೆ ಸಿಪ್ಪೆ ಸುಲಿಯಲ್ಲ. ಹೀಗಾಗ್ಬಿಟ್ಟು ನಾನು ಒಂದು ಬೌಲು ಒಂದು ಸಲ, ಇನ್ನೊಂದು ಬೌಲು ಒಂದು ಸಲ ಈ ಥರ ಹುರ್ಕೊಂಡು ಅದಾದಮೇಲೆ ಮರದಲ್ಲಿ ಹಾಕಬೇಕು. ಮರದಲ್ಲಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟಾದಮೇಲೆ ಆರಿದ ಮೇಲೆ ಈ ಥರ ಸಿಪ್ಪೆ ತೆಗಿಬೇಕು. ಈ ಥರ ಬೇಳೆ ಮಾಡಿಕೊಂಡೆ. ಈಗ ನಿಮ್ಗೆ ಗೊತ್ತಾಗ್ಬೋದು ವೈಟ್ ಕಾಣುತ್ತೆಲ್ಲ. ಈಗೆಲ್ಲ ಸಿಪ್ಪೆನ ನಾನು ತೆಗೆದಿದ್ದೀನಿ, ಕ್ಲೀನ್ ಮಾಡಿಟ್ಕೊಂಡೆ. ಈಗ ಇದಕ್ಕೆ ಬೇಕಾಗಷ್ಟು ಏನೇನು ಬೇಕಾಗುತ್ತೆ ಈಗ ನೋಡೋಣ ಬನ್ನಿ. ನಾನು ಕರಿಬೇವಿನ ಸೊಪ್ಪನ್ನು ಒಂದು ಫಿಫ್ಟೀನ್ ಮಿನಿಟ್ಸು ತೊಳೆದ್ಬಿಟ್ಟು ಅದನ್ನು ಬಟ್ಟೆಯಲ್ಲಿ ಒಣಗಿಸಿ ಇಟ್ಟಿದ್ದೆ. ಯಾಕಂದರೆ ಹಸಿದೇ ಹಾಕಿಬಿಟ್ರೆ ಜಲ್ದಿನೇ ಇದು ಒಂಥರ ಸ್ಮೆಲ್ ಬರುತ್ತೆ. ಹೀಗಾಗ್ಬಿಟ್ಟು ನಾನು ಕ್ಲೀನ್ ಮಾಡಿ ಇಟ್ಟಿದ್ದೆ ಕರಿಬೇವು ಸೊಪ್ಪನ್ನ. ನಾನು ಜಾಸ್ತಿ ಕರಿಬೇವು ಸೊಪ್ಪನ್ನೇ ಹಾಕ್ತೀನಿ, ಯಾಕಂದರೆ ಮಕ್ಕಳು ಈಗ ಬೇರೆ ಕಡೆ ಅಡುಗೆ ಒಳಗೆ ಹಾಕಿದರೆ ತಿನ್ನಲ್ಲ. ಹಿಂಗಾಗ್ಬಿಟ್ಟು ನಾನು ಜಾಸ್ತಿ ಶೇಂಗಾ ಚಟ್ನಿಗೆ ಒಂದು ಕಪ್ಪಾಗಷ್ಟು, ಒಂದು ಬೌಲ್ ಆಗೋಷ್ಟು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಈಗ ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ತೊಗೋಣ, ಅದನ್ನು ಸಿಪ್ಪೆ ಸುಲ್ಕೋಣ ಬನ್ನಿ. ಜಾಸ್ತಿ ಬೆಳ್ಳುಳ್ಳಿನೂ ಕೂಡ ನಾನು ಹಾಕ್ತೀನಿ, ಯಾಕಂದರೆ ಬೆಳ್ಳುಳ್ಳಿ ಟೇಸ್ಟು ಒಂಥರ ಬೇರೆಯೇ ಬರುತ್ತೆ. ಮಕ್ಕಳು ಕೂಡ ಇದು ಎತ್ತಿಡ್ತಾರೆ.
ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಸುಲಿದು ಇಟ್ಕೋಬೇಕು.
ಹಿಂಗಾರಿ ಮಿಕ್ಸರಲ್ಲಿ ಈ ಥರ ನಾನು ಫುಲ್ಲು ಕ್ಲೀನ್ ಮಾಡಿಕೊಂಡು ಒಂದು ಎರಡು ಗಡ್ಡೆನ ಈಗ ಬೆಳ್ಳುಳ್ಳಿನ ಹಾಕೋಣ ಬನ್ನಿ.
ಒಂದು ಎರಡು ಗಡ್ಡೆ ಸಾಕು, ಯಾಕಂದರೆ ಜಾಸ್ತಿ ಬೆಳ್ಳುಳ್ಳಿನೇ ನಾನು ಹಾಕ್ತೀನಿ. ಎರಡು ಅಥವಾ ಮೂರು ಕಪ್ಪು ಬೌಲ್ ನೀವು ಶೇಂಗಾ ತೊಗೊಂಡ್ರೆ ಒಂದು ಎರಡು ಬೆಳ್ಳುಳ್ಳಿ ಬೇಕೇ ಬೇಕು.
ಈಗ ಬನ್ನಿ ಮಿಕ್ಸರ್ ಜಾರಿಗೆ ಹಾಕೋಣ. ಏನು ಶೇಂಗಾನ ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ ಅಲ್ಲ, ಅದಾದಮೇಲೆ ಎರಡು ಗಡ್ಡೆ ಬೆಳ್ಳುಳ್ಳಿನ ಹಾಕೋಣ ಬನ್ನಿ. ಆಮೇಲೆ ಕರಿಬೇವು ಸೊಪ್ಪನ್ನ ಏನು ನಾನು ಕ್ಲೀನಾಗಿ ತೊಳೆದು ಈ ಥರ ಇಟ್ಕೊಂಡಿದ್ದೆಲ್ಲ, ಕರಿಬೇವು ಸೊಪ್ಪನ್ನು ಕೂಡ ಹಾಕೋಣ.
ಇದಕ್ಕೆ ನಾನು ಕಲ್ಲುಪ್ಪು ಬಳಸ್ತೀನಿ, ಯಾಕಂದರೆ ಮಿಕ್ಸರಲ್ಲಿ ಹಾಕಿದ ತಕ್ಷಣ ಇದು ಅಲ್ಲೇ ಸಣ್ಣ ಆಗುತ್ತೆ. ಸಣ್ಣ ಉಪ್ಪು ಬಳಸಲ್ಲ, ಕಲ್ಲುಪ್ಪು ಬಳಸ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹಾಕೋದು ಕಲ್ಲುಪ್ಪು.
ಚಟ್ನಿಗಳಿಗೆ ಹೇಳಬೇಕಂದ್ರೆ ಜಾಸ್ತಿ ಕಲ್ಲುಪ್ಪನ್ನೇ ಬಳಸಬೇಕು, ಯಾಕಂದರೆ ಮಿಕ್ಸರಲ್ಲಿ ಅದ್ರ ಜೊತೆನೇ ಅದು ಕೂಡ ಸಣ್ಣ ಆಗುತ್ತೆ. ನಾನು ಸಣ್ಣ ಉಪ್ಪು ಜಾಸ್ತಿ ಬಳಸೋದಿಲ್ಲ, ಹೀಗಾಗಿ ಕಲ್ಲುಪ್ಪನ್ನೇ ಬಳಸ್ತಾ ಇರ್ತೀನಿ. ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಕಲ್ಲುಪ್ಪು ಹಾಕೋದ್ಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಅಂತೂ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ, ಹಿಂಗಾಗ್ಬಿಟ್ಟು ಟೇಸ್ಟ್ ಕೂಡ ಬರುತ್ತೆ. ಅದಾದಮೇಲೆ
ಇಷ್ಟು ನಾವು ಬ್ಯಾಡಗಿ ಮೆಣಸಿನ್ಕಾಯ್ದು ಅಷ್ಟು ಖಾರನೂ ಇರಲ್ಲ, ಸ್ವಲ್ಪ ಕಡಿಮೆ ಇರೋದನ್ನೇ ನಾವು ಇದು ಒಂದು ವರ್ಷ ಆಗೋಷ್ಟು ಕುಟ್ಟಿ ಹಚ್ತಿರ್ತೇವೆ ಕೆಂಪು ಖಾರದ ಪುಡಿ. ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ನಾಲ್ಕೈದು ಸ್ಪೂನು ನಾವು ಹಾಕ್ಕೋಬೇಕು. ನಾನು ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ಶೇಂಗಾ ಚಟ್ನಿ ಅಂದರೆ ನಮ್ಗೆ ಸ್ವಲ್ಪ ಖಾರನೇ ಇರಬೇಕು, ಯಾಕಂದ್ರೆ ಮೊಸರು ಜೊತೆ ನೆನೆಸ್ಕೊಂಡು ತಿನ್ನೋಕ್ಕೆ.
ಎಷ್ಟು ಖಾರ ಬೇಕು ಅಷ್ಟನ್ನು ಇದಕ್ಕೆ ಶೇಂಗಾ ಚಟ್ನಿಗೆ ಹಾಕ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ, ಯಾಕಂದರೆ ಮೊಸರಲ್ಲಿ ಹಾಕ್ಕೊಂಡಾಗ ಇದು ಕಡಿಮೆ ಅನಿಸುತ್ತೆ. ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಯಾಕೆ ಹಾಕ್ಕೋಬೇಕು ಅಂದರೆ ಇದು ಶೇಂಗ್ ಈಗೆಲ್ಲ ಶೇಂಗಾ ಬೀಜ ಅಷ್ಟು ತುಂಬ ಜಾಸ್ತಿ ಡ್ರೈ ಬರುತ್ತೆ. ಅವಾಗೆಲ್ಲ ಗೆಜ್ಜಿ ಶೇಂಗಾ ಎಣ್ಣೆ ಇರ್ತಿತ್ತು, ಅವಾಗೆಲ್ಲ ಒಳ್ಳಲ್ಲಿ ಕೊಡ್ತಿದ್ರು.
ಸ್ವಲ್ಪ ಕೊತ್ತಂಬರಿನ ತೊಳೆದ್ಬಿಟ್ಟು ಹೆರ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋಣ.
ಇದೆಲ್ಲ ಹಾಕಿದ ಮೇಲೆ ಈಗ ಮಿಕ್ಸರ್ಗೆ ಹಾಕ್ಕೊಂಡು ಬನ್ನಿ. ಮಿಕ್ಸರಲ್ಲಿ ಹಾಕಬೇಕಾದ್ರೆ ಒಂದು ನೆನಪಿಟ್ಕೊಳ್ಳಿ, ಫುಲ್ ತರ್ಡ್ ನಂಬರಲ್ಲಿ ಇಟ್ಕೋಬೇಡಿ, ಒನ್ ನಂಬರಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಆನ್ ಮಾಡೋದು ಆಫು, ಆನು ಆಫು ಈ ಥರ ಮಾಡಿ. ಯಾಕಂದರೆ ಫುಲ್ ತರ್ಡ್ ನಂಬರಲ್ಲಿ ಇಟ್ಕೊಂಡು ಮಾಡಿದರೆ ಸಾಫ್ಟ್ ಆಗಿಬಿಡುತ್ತೆ. ಅದು ಪುಟಾಣಿ ಚಟ್ನಿ, ಅಗಸಿ ಚಟ್ನಿ ಆ ಥರ ಮಾಡಬೇಕು. ಬಟ್ ಶೇಂಗಾ ಚಟ್ನಿಗೆ ಸ್ವಲ್ಪ ಆನು ಆಫು ಆನು ಆಫು ಈ ಥರ ಮಾಡಿದರೆ ಸೇಮ್ ಒಳ್ಳಲ್ಲಿ ಕೊಟ್ಟಿದ್ದ ಥರನೇ ಅನಿಸುತ್ತೆ, ಕೈಯಲ್ಲಿನೇ ಕೊಟ್ಟಿದ್ದ ಥರ. ಈ ಶೇಂಗಾ ಚಟ್ನಿ ಈಗ ನಾನು ಹಚ್ಕೊಂಡು ಊಟ ಮಾಡ್ತಾಯಿದ್ದೀನಿ.
ತಾನೇ ತೋರಿಸಿದೆಲ್ಲ ಅದು ಪುಟಾಣಿ ಚಟ್ನಿ ಅಂತಾರೆ ನಾವು. ಆಮೇಲೆ ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ. ಅದಕ್ಕೆ ಒಂದೆರಡು ಕುಕುಂಬರು, ಈರುಳ್ಳಿ ತಿನ್ನೋರು ಈರುಳ್ಳಿ, ಕ್ಯಾರೆಟು, ಈ ಥರ ಕಡಕ್ ರೊಟ್ಟಿ ನಮ್ಮ ಹತ್ ಮನೇಲಿ ಯಾವತ್ತಲೂ ಇದ್ದೇ ಇರುತ್ತೆ ಸ್ಟಾಕು. ಯಾಕಂದರೆ ನಾವು ನಮಗೆ ಡೈಲಿ ರೈಸ್ ತಿಂದರೆ ಆಗಲ್ಲ, ಹಿಂಗಾಗ್ಬಿಟ್ಟು ನಮ್ಗೆ ರೊಟ್ಟಿ ಬೇಕೇ ಬೇಕು ಉತ್ತರ ಕರ್ನಾಟಕದವ್ರಿಗೆ. ಇದ್ರ ಜೊತೆ ನಾನು ಏನು ಮಾಡ್ತೀನಿ ಅಂದರೆ, ಈಗ ಮಾಡಿ ಇಟ್ಬಿಟ್ರೆ ಮನೆಯಲ್ಲಿ ಇದಕ್ಕೆ ಮೊಸರು ಅಂದರೆ ಮೊಸರು, ಮತ್ತು ಒಂದೊಂದು ಸಲ ಮಕ್ಕಳೆಲ್ಲ ತುಪ್ಪನೂ ಹಾಕೋತಾರೆ, ಬಿಸಿ ತುಪ್ಪ. ಮತ್ತು ಇದನ್ನ ನಾನು ಏನು ಮಾಡ್ತೀನಿ, ಸ್ಕೂಲಿಗೆ ಹೋಗ್ಬೇಕಾದ್ರೆ ನನ್ನ ಮಕ್ಳಿಗೆ ಇಬ್ಬರಿಗೂ ಇನ್ನು ಸ್ವಲ್ಪ ಈ ಶೇಂಗಾ ಚಟ್ನಿನ ಹಾಕಿ ತುಪ್ಪ ಹಾಕಿ ರೋಲ್ ಮಾಡ್ಕೊಡ್ತೀನಿ. ನಾವು ಈ ಥರ ನಮ್ಮದು ಡೈಲಿ ಊಟ ಇರುತ್ತೆ ನೋಡಿ. ಯಾವ ಥರ ಆಗಿರೋ ಶೇಂಗಾ ಚಟ್ನಿ. ನಾನು ಜಾಸ್ತಿ ಖಾರ ಮಾಡಕ್ಕೆ ಹೋಗಲ್ಲ, ಯಾಕಂದರೆ ನನ್ನ ಮಕ್ಕಳಿಗೆ ಸ್ವಲ್ಪ ಖಾರ ಕಡಿಮೆ ತಿಂತಾರೆ. ಅಗಸಿ ಚಟ್ನಿ ನಾನು ನಿಮ್ಗೆ ವಿಡಿಯೋ ತೋರಿಸಿಲ್ಲ, ಅದನ್ನೊಂದ್ಸಲ ಮಾಡಿ ನಿಮ್ಗೆ ತೋರಿಸ್ತೀನಿ. ನಾ ಇವೆರಡು ಚಟ್ನಿ ಮಾಡಿದ್ದು ನೀವು ವಿಡಿಯೋ ನೋಡಿದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ನೀವು ಒಂದ್ಸಲ ಮಾಡಿ.
ಶೇಂಗಾ ಚಟ್ನಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.